ಮೂಲಸ್ಥಾನ ದೇಯಿ ಬೈದ್ಯತಿನ ಆವಾಸ ಸ್ಥಾನ ಇಂಚಿನ ಈ ಗೆಜ್ಜೆಗಿರಿಟ್ ನಡಪುನಂಚಿನ ವಾರ್ಷಿಕ ವರ್ಧಂತೋತ್ಸವದ ಈ ಶುಭ ಸಂದರ್ಭಡು ಈ ಊರ್ದ ತುಳುನಾಡ್ದ ಮಾಂತ ಜನಕುಲೆಗ್ಲ ಆಹ್ವಾನ ಮಲ್ತೊಂತು. ಮೂಲ ನಡಪುನಂಚಿನ ಆ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಹುಶಃ ಅದ್ದೂರಿಯಾತ್ ಮಲ್ಪುನ ದೃಷ್ಟಿಡ್ ಇನಿ ಆಯ್ನಂಚಿನ ಒಂಜಿ ಪೂರ್ವ ತಯಾರಿ ಸಭೆ ಐನ ಒಟ್ಟಿಗೆ ಆ ವರ್ಧಂತೋತ್ಸವದ ವಾರ್ಷಿಕ ಕರೆಯೋಲೆದ ಈ ಒಂಜಿ ಬಿಡುಗಡೆದ ಸಂದರ್ಭಡು ಮೂಲ ಮತ್ತಂಚಿನ ಮಾಂತ ನಮ್ಮ ಪದಾಧಿಕಾರಿಗಳು ಐನ ಒಟ್ಟಿಗೆ ಜನಪ್ರತಿನಿಧಿಗಳು ಎಲ್ಲಂಜಿ ನಡಪಂಚಿನ ಕಾರ್ಯಕ್ರಮನು ಒಂಜಿ ಯಶಸ್ವಿ ಕಾರ್ಯಕ್ರಮ ಆತು ಮಲ್ಪೊಡು. ಕೋಟಿ ಚೆನ್ನಯರ್ನ ಆ ಒಂಜಿ ಮೂಲಸ್ಥಾನದ ಆಪಣಂಚಿನ ಕಾರ್ಯಕ್ರಮ ಒಂಜಿ ಇಡೀ ರಾಜ್ಯಗೂ ಸಂದೇಶ ಕೊರ್ಪಂಚಿನ ಕಾರ್ಯಕ್ರಮ ಆವಡು ಪಂಡದು ಇನಿ ಮಾಂತ ನಮ್ಮ ಯೋಚನೆ ಮಲ್ತದು ಐಕೆ ಒಂಜಾತ್ ಕೆಲಸ ಕಾರ್ಯನ ಮಲ್ತ. ಈ ದೃಷ್ಟಿಡ್ ಎಲ್ಲಂಜಿ ಆಪಣಂಚಿನ ಆ ವರ್ಧಂತ್ಯೋತ್ಸವದ ಕಾರ್ಯಕ್ರಮ ಯಶಸ್ವಿಯಾಡ್ ಐಕೆ ಪೂರ್ತಿ ನಮ್ಮ ಹಿಂದೂ ಸಮಾಜದ ಬೆಂಬಲ ಐನ ಒಟ್ಟಿಗೆ ಸಹಕಾರದ ಒಟ್ಟಿಗೆ ಈ ಒಂಜಿ ಕಾರ್ಯಕ್ರಮ ಕರಿನ ಒಂಜಿ ವರ್ಷ ದುಂಬು ಎಂಚ ನಮ್ಮ ಮುಲ್ಪದ ಆ ಪ್ರತಿಷ್ಠೆ ಐನ ಒಟ್ಟಿಗೆ ಜಾತ್ರೋತ್ಸವ ಆತನ ಅವೇ ರೀತಿ ಬ್ರಹ್ಮಕಲಶ ಆತನ ಅವೇ ರೀತಿ ಆವಡು ಮನ್ಪುಣ ಅಂಚಿನ ಭಾವನೆ ನಮ್ಮ ಐಕೆ ಮುಲ್ಪದ ದೈವ ದೇವರು ಅಂಚನೆ ನಮ್ಮ ಪುತ್ತೂರ್ದ ಮಾಲಿಂಗೇಶ್ವರಲ ಅನುಗ್ರಹ ಕೊರಡಂದು ಯಾನು ಆ ಭಗವಂತನ ಪ್ರಾರ್ಥನೆ ಮಲ್ತಂತು ಆ ಕಾರ್ಯಕ್ರಮ ಯಶಸ್ವಿಯಾಡಂದು ಏನು ಹಾರೈಕೆ ಮಲ್ತಂದು.